ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇಂದಿನ ಕ್ರಿಕೆಟ್ ಲೋಕದಲ್ಲಿ ಭರ್ಜರಿ ಸುದ್ದಿ ಇದೆ. ಟೀಮ್ ಇಂಡಿಯಾದ ಹೊಸ ಸೆನ್ಸೇಷನ್ ವೈಭವ್ ಸೂರ್ಯವಂಶಿ ತಮ್ಮ ಸಿಡಿಲಬ್ಬರದ ಆಟದಿಂದ ಆಸ್ಟ್ರೇಲಿಯಾ ತಂಡವನ್ನೇ ಬೆಚ್ಚಿ ಬೀಳಿಸಿದ್ದಾರೆ. ಹೌದು ಸ್ನೇಹಿತರೆ, ಆಸೀಸ್ ನಾಡಿನಲ್ಲಿ ಕಂಗಾರು ಪಡೆಗೆ ತಕ್ಕ ಪಾಠ ಕಲಿಸಿದ ಈ ಯುವ ಪ್ರತಿಭೆ ಇದೀಗ ಎಲ್ಲರ ಗಮನ ಸೆಳೆದಿದ್ದಾರೆ. ಇದರ ಮಾಹಿತಿಯನ್ನು ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ, ಆದ್ದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ಟೀಮ್ ಇಂಡಿಯಾದ ಎಡಗೈ ಬ್ಯಾಟ್ಸ್ಮನ್ ವೈಭವ್ ಸೂರ್ಯವಂಶಿ ಈಗ ಅಂಡರ್ ನೈನ್ಟೀನ್ ಕ್ರಿಕೆಟ್ನಲ್ಲಿ ಹೊಸ ಇತಿಹಾಸ ಬರೆದಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಸರಣಿಯಲ್ಲಿ ಅವರು ದಾಖಲಿಸಿದ ಅಬ್ಬರ ಈಗ ಎಲ್ಲರ ಬಾಯಲ್ಲಿ ಮಾತಾಗಿದೆ. ಮೂರು ಟೆಸ್ಟ್ ಪಂದ್ಯಗಳಲ್ಲಿ ಒಟ್ಟು ಇನ್ನೂರ ಇಪ್ಪತ್ತೊಂದು ರನ್ಗಳನ್ನು ಬಾರಿಸಿದ್ದಾರೆ, ಅದು ಕೂಡ ಕೇವಲ ಹದಿನೈದು ವರ್ಷದ ವಯಸ್ಸಿನಲ್ಲಿ. ಅವರ ಸ್ಟ್ರೈಕ್ ರೇಟ್ ಕೂಡ ಐವತ್ತೈದಕ್ಕಿಂತ ಹೆಚ್ಚಿದೆ. ಮತ್ತು ಕೇಳಿ ಸ್ನೇಹಿತರೆ, ಈ ಕಿರಿಯ ಹುಲಿ ಹನ್ನೆರಡು ಸಿಕ್ಸ್ ಮತ್ತು ಇಪ್ಪತ್ನಾಲ್ಕು ಫೋರ್ಗಳನ್ನು ಬಾರಿಸಿದ್ದಾರೆ. ಅದು ಮಾತ್ರವಲ್ಲ, ಆಸೀಸ್ ಬೌಲರ್ಗಳ ಕಠಿಣ ಬೌಲಿಂಗ್ ಎದುರಿಸುತ್ತಾ ವೈಭವ್ ಸೂರ್ಯವಂಶಿ ತಮ್ಮ ಬ್ಯಾಟಿಂಗ್ನಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಒಂದು ಶತಕ ಭಾರತದಲ್ಲಿ ಆದರೆ ಮತ್ತೊಂದು ಶತಕ ಆಸ್ಟ್ರೇಲಿಯಾ ನೆಲದಲ್ಲಿ. ಇವತ್ತಿನ ದಿನದ ಹೊಸ ಸಚಿನ್ ತೆಂಡೂಲ್ಕರ್ ಎಂದು ಕರೆಯಬಹುದು. ಸಚಿನ್ ತೆಂಡೂಲ್ಕರ್ ತಮ್ಮ ಕರಿಯರ್ ಆರಂಭದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಸತತ ಶತಕಗಳಿಂದ ವಿಶ್ವವನ್ನು ಮೆಚ್ಚಿಸಿದ್ದರು. ಹಾಗೆ ಇಂದಿನ ಪೀಳಿಗೆಯಲ್ಲಿ ವೈಭವ್ ಸೂರ್ಯವಂಶಿ ಕೂಡ ಅದೇ ರೀತಿಯ ಆರಂಭ ನೀಡಿದ್ದಾರೆ. ಇದು ಟೀಮ್ ಇಂಡಿಯಾದ ಭವಿಷ್ಯಕ್ಕೆ ಖಂಡಿತ ಶುಭ ಸೂಚನೆ. ಸ್ನೇಹಿತರೆ, ನಿಮಗೆ ವೈಭವ್ ಸೂರ್ಯವಂಶಿಯ ಈ ಆರ್ಭಟ ಬ್ಯಾಟಿಂಗ್ ಹೇಗೆ ಅನಿಸಿತು? ಅವರ ಮುಂದಿನ ಹಿಟ್ಮ್ಯಾನ್ ಆಗ್ತಾರಾ ಅಥವಾ ಇಲ್ವಾ ಅಂತ ನಿಮ್ಮ ಅಭಿಪ್ರಾಯವನ್ನು comment ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.